ಕಂತಿನಲ್ಲಿ ಕಥೆಗಳು. ನಿವೃತ್ತಿ ಕಂತು ಒಂದು. ಎರಡು ತಾಸಿಗೂ ಹೆಚ್ಚು ಕಾಲ ನಡೆದ ಮಂತ್ರ ಪಠನೆಗಳೊಡಗೂಡಿದ ಕಾರ್ಯವಿಧಿಯ ನಂತರ ಮೊದಲ ಪಂಕ್ತಿಯ ಧಾರ್ಮಿಕ ಹಿರಿಯರು ಲಾಡು ಸಹಿತದ ಭಾರೀ ಭೋಜನ ಮುಗಿಸುತ್ತಾರೆ. ನಂತರ ಪಡಸಾಲೆಯಲ್ಲಿ ಬಂಧುಮಿತ್ರರೆಲ್ಲರೂ ಸೇರುತ್ತಾರೆ. ಇದೇನೂ ಸಂತೋಷಕ್ಕಾಗಿ ಏರ್ಪಡಿಸಿದ ಭೋಜನ ಕೂಟದಂತಿರಲಿಲ್ಲ. ಒಳಗಿನ ಮಂತ್ರ ಪಠನೆ ಹೊರತು ಕಾರ್ಯಕ್ರಮಕ್ಕೆ ಬಂದು ಹೊರಗೆ ಕುಳಿತಿದ್ದ ನಿಂತಿದ್ದ ಬಂಧುಮಿತ್ರರಲ್ಲಿ ಏನೋ ಸ್ಮಶಾನ ಮೌನ. ಮೆಲುಧ್ವನಿಯ ಮಾತುಗಳು. ಹಾಸ್ಯ ಚರ್ಚೆಗಳಿಲ್ಲದೆ ಸಮಯ ನಿಧಾನಗತಿಯಲ್ಲಿ ನಡೆಯುತ್ತಿದೆ. ವೈಕುಂಠ ಸಮಾರಾಧನೆಯ ಭೋಜನ ಕೂಟದಲ್ಲಿ ಇನ್ನೆಂಥ ಲವಲವಿಕೆ ನಗು ಕೇಕೆಗಳು ಇರಲು ಸಾಧ್ಯ? ಪಡಸಾಲೆಯ ಪಕ್ಕದ ಕೋಣೆಯೊಳಗೆ ಕುಳಿತ ಮೃತನ ಪತ್ನಿ ಸುತ್ತ ನೆರೆದಿದ್ದ ಹಿರಿಯ ಕಿರಿಯ ಸ್ತ್ರೀ ಸಮೂಹದ ಮಧ್ಯೆ ನೀರು ಸುರಿಸಲಾರದೆ ಬತ್ತಿದ ಕಣ್ಣುಗಳಲ್ಲಿ ಬಾರದ ನೀರನ್ನು ಒರೆಸಿ ಒರೆಸಿ ಕೆಂಪು ರಂಗೇರಿದ ಕಣ್ಣು ಕೆನ್ನೆಗಳು. ಮತ್ತು ಧ್ವನಿಕೂಡಿಸಲಾಗದ ಒಣಗಿದ ಗಂಟಲು. ಹದಿಮೂರು ದಿನಗಳಿಂದಲೂ ಏನನ್ನೂ ತಿನ್ನಲಾಗದೆ ಕುಡಿಯಲಾಗದೆ ಕೃಶವಾದ ದೇಹವನ್ನು ಹಿಡಿಯಾಗಿಸಿ ಮುದುರಿ ಕುಳಿತಿದ್ದಾಕೆಗೆ. ಮೃತನ ಆತ್ಮದ ಶಾಂತಿಗಾಗಿ ನಡೆಯುತ್ತಿರುವ ದಾನ ಕೊಡುವ ಕಾರ್ಯಕ್ರಮದ ಪರಿವೇ ಇಲ್ಲದೆ ತನ್ನದೇ ಭವಿಷ್ಯದ ಬಗ್ಗೆ ಚಿಂತಿಸುತ್ತಾಳೆ. ಇನ್ನೂ ಚೌಲ ಕಾಣದ ಜಡೆ ಕೂದಲಿನ ಗಂಡು ಕೂಸಿನ ತಾಯಿ ತನ್ನ ಪತಿಯ ಅಕಾಲ ಮರಣದಿಂದಾಗಿ ತತ್ತರಿಸಿದ್ದಾಳೆ. ಚಿಕಿತ್ಸೆಗೂ ಒಂದು ತಾಸು ಕಾಲಾವಕಾಶ ಕೊಡದೆ ಹೃದಯಾಘಾತಕ್ಕೆ ಜೀವ ಒಪ್ಪಿಸಿ ಕಣ್ಮರೆಯಾದ ಪತಿ ಜಗ್ಗುವಿನ ಬಗ್ಗೆ ಅಪಾರ ಕೋಪ ಬರುತ್ತದೆ. ತನಗೆ ಒಳಗೊಳಗೇ ಬರುವ ಕೋಪವನ್ನು ಸಮರ್ಥಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಅದೂ ಸಾಧ್ಯವಾಗದೆ ಸೋಲೊಪ್ಪುತ್ತಾಳೆ. ಪಾಪ ಅವರ ತಪ್ಪೇನಿದೆ?
ಹೃದಯಾಘಾತ ಹೇಳಿ ಕೇಳಿ ಬಂದು ಕಾಲಾವಕಾಶ ಕೊಟ್ಟಿದ್ದರೆ ಏನಾದರೂ ಮಾಡಬಹುದಿತ್ತು. ಕ್ಷಣಾರ್ಧದಲ್ಲಿ ಜೀವ ಹೋದರೆ ಯಾರು ಹೊಣೆ? ಬೇಡವೆಂದರೂ ತನ್ನ ವೈವಾಹಿಕ ಜೀವನದ ಆರಂಭದ ದಿನಗಳು ಮನಸ್ಸಿನಲ್ಲಿ ಹಾದು ಹೋದುವು. ಜಗ್ಗುವನ್ನು ತಾನೇ ಮೆಚ್ಚಿ ಮನೆಯವರ ಸಹಮತವಿಲ್ಲದೆ ವಿವಾಹವಾಗಿ ಮನೆಯಿಂದ ಹೊರಬಂದ ವಿಮಲಳು ತೌರಿನ ಆಪ್ಯಾಯತೆಯನ್ನು ಕಳೆದುಕೊಂಡವಳು. ಆರ್ಥಿಕವಾಗಿಯೂ ತೌರಿನ ಸ್ಥಿತಿ ಉತ್ತಮವೇನಿರಲಿಲ್ಲ. ತೌರಿನ ಪ್ರೀತಿಯ ಕೊರತೆಯನ್ನು ಜಗ್ಗು ಯಥೋಚಿತವಾಗಿ ತುಂಬಿದ್ದ. ಅವನ ಅಕಾಲ ಮರಣದಿಂದಾಗಿ ಪರಿಸ್ಥಿತಿ ಏರುಪೇರಾಗಿತ್ತು. ಇಂದೇಕೋ ಮಗನ ಜುಟ್ಟು ಕಟ್ಟಲೂ ವ್ಯವಧಾನವಿಲ್ಲದಾಗುತ್ತದೆ. ಆಗಿರುವ ಆಘಾತದ ಅರಿವಿಲ್ಲದ ಕಂದ ಶಂಕರನನ್ನು ತೊಡೆಯ ಮೇಲೆ ಕೂರಿಸಿಕೊಂಡು. ಹೊರಗೆ ಪಡಸಾಲೆಯಲ್ಲಿ ನಡೆಯುತ್ತಿರಬಹುದಾದ ಕಲಾಪದ ಮಾತುಗಳ ಕಡೆ ಗಮನ ಕೇಂದ್ರೀಕರಿಸಲು ಪ್ರಯತ್ನಿಸುತ್ತಾಳೆ. ಈಗ ತನ್ನ ಹಾಗೂ ತನ್ನ ಪತಿಯ ಬಂಧುಗಳು, ಮಿತ್ರರು, ಸಹೋದ್ಯೋಗಿಗಳು ವೈಕುಂಠಕ್ಕೆಂದು ಬಂದು ಉಂಡು ತೃಪ್ತರಾಗಿದ್ದಾರೆ. ವೈದಿಕರು ಮೃತನ ಆತ್ಮಕ್ಕೆ ಶಾಂತಿ ಕೋರಿ ಹರಸಿದ ಕಾರ್ಯಕ್ರಮವೂ ಮುಗಿದಿದೆ. ಈಗ ಮೃತನ ಗುಣಗಾನದ ಕಾರ್ಯಕ್ರಮವಿದೆ. ಮೃತನ ವಂಶಸ್ಥರೆಲ್ಲ ಸೇರಿ ಒಂದು ಸಂಘಟನೆ ಮಾಡಿಕೊಂಡಿದ್ದಾರೆ. ಮೃತನ ಮುತ್ತಾತನ ಮುತ್ತಾತನಿಂದ ಪ್ರಾರಂಭಿಸಿ ನಂತರದ ಪೀಳಿಗೆಯವರೆಲ್ಲರೂ ಸೇರಿ ಮಾಡಿಕೊಂಡ ಈ ಸಂಘಟನೆಗೆ ಎಲ್ಲ ಗಂಡು ಸಂತಾನಗಳೂ ಅವರ ಕುಟುಂಬದವರೂ ಸದಸ್ಯರುಗಳು. ವಂಶಸ್ಥರು ನಡೆಸುತ್ತಿದ್ದ, ಮಧ್ಯೆ ನಿಂತುಹೋಗಿದ್ದ ಎಷ್ಟೋ ವ್ರತ ಕಥೆಗಳು, ತಿಥಿ ತರ್ಪಣಗಳು, ಅಪರೂಪದ ಹಬ್ಬ ಹರಿದಿನಗಳನ್ನು ಸಾಮೂಹಿಕವಾಗಿ ಆಚರಿಸಿ. ಆ ನೆಪದಲ್ಲಾದರೂ ವಂಶದ ಎಲ್ಲ ಅಣ್ಣತಮ್ಮಂದಿರನ್ನೂ ದಾಯಾದಿಗಳನ್ನೂ ಒಂದೆಡೆ ಸೇರಿಸುವ ಪ್ರಯತ್ನವಾಗಿ ಪ್ರಾರಂಭಿಸಿದ ಸಂಘಟನೆ.
ವಂಶದವರ ಯಾರದೇ ಮನೆಯಲ್ಲಿ ಮದುವೆ ಮುಂಜಿಯಾದರೂ, ಷಷ್ಠಿಪೂರ್ತಿಯಾದರೂ, ಗೃಹಪ್ರವೇಶ ವೈಕುಂಠ ಸಮಾರಾಧನೆಗಳಿಗೂ ಸಂಘಟನೆಯ ಸದಸ್ಯರೆಲ್ಲರೂ ತಪ್ಪದೇ ಬರತಕ್ಕದ್ದೆಂದು ಕಟ್ಟಳೆ. ಜಗ್ಗು ನಿಷ್ಠುರವಾದಿ. ಸತ್ಯದ ಪರ ಮತ್ತು ಕ್ರಮಬದ್ಧತೆಯ ಪರ ನಿಂತ ಕಾರಣಕ್ಕಾಗಿ ಜಗ್ಗುವಿಗೆ ವಂಶ ಸಂಘಟನೆಯ ಸದಸ್ಯರಿಂದ ತುಂಬಿದ ಸಭೆಯಲ್ಲಿ ಅಪಮಾನವಾಗಿರುತ್ತದೆ. ಆ ಕಾರಣಕ್ಕಾಗಿ ಜಗ್ಗು ಸಂಘಟನೆಯಿಂದ ಸಂಪೂರ್ಣವಾಗಿ ಸಂಬಂಧ ಕಡಿದುಕೊಂಡಿದ್ದ. ಇದಾಗಿ ವರ್ಷಗಳಾಗಿದ್ದವು. ಸಂಘಟನೆಯ ಹಿರಿಯರಾರೂ ಒಡೆದ ಕುಟುಂಬವನ್ನು, ಅಂದರೆ ಸಂಘಟನೆಯಿಂದ ದೂರಾದ ಜಗ್ಗುವನ್ನು ಕುಟುಂಬದ ಭಾಗವಾಗಿ ಹಿಂದಿರುಗುವಂತೆ ಮಾಡಲು ಪ್ರಯತ್ನವೇ ಮಾಡಿರಲಿಲ್ಲ. ಒಡೆದ ಮತ್ತು ಒಡೆಯುತ್ತಿರುವ ಕುಟುಂಬವನ್ನು ಒಗ್ಗೂಡಿಸುವುದು ಕುಟುಂಬದ ಹಿರಿಯರ ಕರ್ತವ್ಯ ಹಾಗೂ ಬಾಧ್ಯತೆಯಲ್ಲವೇ? ಹಿರಿಯರ ಇಂಥ ತಾತ್ಸಾರದ ನಡವಳಿಕೆಯ ಬಗ್ಗೆಯೂ ಜಗ್ಗುವಿಗೆ ತಿರಸ್ಕಾರವಿತ್ತು. ವಂಶದಲ್ಲಿ ಇಂಥ ಹಿರಿಯರೂ ಇದ್ದಾರಲ್ಲ ಎಂದು ವಿಷಾದವೂ ಇತ್ತು. ಇಷ್ಟು ಸಣ್ಣ ವಯಸ್ಸಿಗೆ ಸಾವು ಬರುವುದೆಂದು ಜಗ್ಗುವಿಗೆ ಸುಳಿವು ಸಿಕ್ಕಿದ್ದರೆ ಬಹುಶಃ ತನ್ನ ವೈಕುಂಠ ಸಮಾರಾಧನೆಯಂದು ವಂಶಸ್ಥರು ಬರಬಾರದೆಂಬ ನಿಷೇಧವನ್ನು ಎಲ್ಲರಿಗೂ ತಿಳಿಸಿಯೇ ಸಾಯುತ್ತಿದ್ದನೇನೋ? ಬದುಕಿದ್ದಾಗ ಅಪಮಾನಿಸಿ ಸತ್ತ ಮೇಲೆ ಬಂದು ಹೊಗಳುವ ಅನಿಷ್ಟದ ಸಂಪ್ರದಾಯದ ಬಗ್ಗೆ ಅವನಿಗೆ ಆಕ್ರೋಶವಿತ್ತು. ಅವನ ಮನಸ್ಸಿನಲ್ಲಿದ್ದುದನ್ನು ಅರಿಯದೆ ಎಲ್ಲರೂ ಅವನ ಸಾವಿನ ಸುದ್ದಿ ಕೇಳಿ ಬಂದುಬಿಟ್ಟಿದ್ದಾರೆ. ವಿರೋಧಿಸಲು ಪಾಪ ಈಗ ಅವನೇ ಇಲ್ಲ. ವಿಧಿಯಿಲ್ಲದೆ ಇಂದೂ ಸಹ ಸಂಪ್ರದಾಯದಂತೆ ಹಿರಿಯರು ಆಶೀರ್ವಚನ ನೀಡುವುದು, ಹಾಡಿ ಹೊಗಳುವುದು, ಗುಣಗಾನ ಮಾಡುವುದು ನಡೆದಿತ್ತು. ಮೃತ ಜಗ್ಗುವಿನ ಆದರ್ಶ ಜೀವನದ ಮತ್ತು ಅವನ ಬದುಕಿನ ಸಾಧನೆಗಳ ಗುಣಗಾನ ಒಂದು ತಾಸಿಗೂ ಹೆಚ್ಚಾಗಿ ನಡೆದಿತ್ತು.
ಇದನ್ನೆಲ್ಲ ಕೇಳುತ್ತಿದ್ದಾಗ ಇನ್ನೂ ಜೀವನದ ವಿವಿಧ ಮುಖಗಳನ್ನು ಕಂಡರಿಯದ ವಿಮಲಳಿಗೆ ದುಃಖ ಉಮ್ಮಳಿಸಿ ಬರುತ್ತಿತ್ತು. ಜಗ್ಗು ಮತ್ತು ವಿಮಲ ಇಬ್ಬರೂ ಒಂದೊಂದು ಕಾರಣಕ್ಕಾಗಿ ಅವರ ಮೂಲ ಕುಟುಂಬಗಳಿಂದ ದೂರಾದವರೇ. ವೈಕುಂಠ ಸಮಾರಾಧನೆಯ ಕಲಾಪಗಳು ಮುಗಿದಿತ್ತು. ಬಂದಿದ್ದ ಬಂಧು ಮಿತ್ರರೆಲ್ಲರೂ ಒಬ್ಬೊಬ್ಬರಾಗಿ ಹೊರಟರು. ಹತ್ತಿರದವರು ದೂರದವರು ಎಲ್ಲರೂ ದೂರಾದರು. ಮೃತನ ಆತ್ಮಕ್ಕೆ ಮುಕ್ತಿ ಕೋರಲು ಬಂದಿದ್ದ ಬೇರೆ ಬಂಧುಗಳೂ ದೂರಾದರು. ಮೃತನನ್ನು ಹಾಡಿ ಹೊಗಳಿ ವೈಕುಂಠಕ್ಕೇ ಕಳುಹಿಸಿದವರ ವಂಶದ ಕುಟುಂಬದವಳಾಗಿ ವಿಮಲಳು ಉಳಿದಿರಲಿಲ್ಲ. ಜಗ್ಗು ಬದುಕಿದ್ದಾಗ ಮಾತ್ರ, ಅದರಲ್ಲೂ ಅವನಿಗೆ ಅಪಮಾನವಾಗುವವರೆಗೆ ಮಾತ್ರ ಅವನು ಮತ್ತು ಅವನ ಕುಟುಂಬದವರು ವಂಶದ ಭಾಗವಾಗಿದ್ದರು. ಬಂಧುಗಳ್ಯಾರೂ ವಿಚಾರಿಸದಿದ್ದರೇನಂತೆ, ದಿನಗಳು ಉರುಳುವುದು ನಿಲ್ಲುವುದೇ? ಶಂಕರನಿಗೆ ಶಾಸ್ತ್ರೀಯವಾದ ಚೌಲದ ಸಂಭ್ರಮ ಇಲ್ಲದಿದ್ದರೂ ಬೆಳೆದ ಜುಟ್ಟಿಗೆ ಕ್ಷೌರ ಆಗದೆ ಇರುತ್ತದೆಯೇ? ಶಂಕರ ಎಷ್ಟು ಫೀಸಿನ ಶಾಲೆಗೆ ಹೋಗುತ್ತಾನೆ ಎಂದು ಕೇಳುವ ಬಂಧುಗಳು ಯಾರೂ ಇಲ್ಲದಿದ್ದರೂ ಅವನು ಶಾಲೆಗೆ ಹೋಗುವುದು ನಿಲ್ಲುತ್ತದೆಯೇ? ಬದುಕು ನಡೆಸಲೇ ಬೇಕೆಂಬ ಅಗತ್ಯ ಬಿದ್ದಾಗ ಅದರ ಹಿಂದೆಯೇ ಬದುಕಲೇ ಬೇಕೆಂಬ ಛಲವೂ ಬರುತ್ತದೆ. ಅಂತೆಯೇ ವಿಮಲಳು ಬದುಕಿಗಾಗಿ ಒಬ್ಬ ಕೋಟ್ಯಾಧೀಶ್ವರ ಶ್ರೇಷ್ಠಿಗಳ ಮನೆಯ ಅಡುಗೆಯವಳಾಗಿ ಉದ್ಯೋಗ ಪ್ರಾರಂಭಿಸುತ್ತಾಳೆ. ಶ್ರೇಷ್ಠಿಗಳ ಮನೆಯ ಕಿರಿಯರಿಗೆಲ್ಲ ವಿಮಲಕ್ಕಳಾದ ವಿಮಲ ಮನೆಯ ಹಿರಿಯರಿಂದಲೂ ಗೌರವಕ್ಕೆ ಪಾತ್ರಳಾಗುತ್ತಾಳೆ. ಎರಡನೇ ಕಂತು ಮುಂದಿನ ವಾರ ನಿರೀಕ್ಷಿಸಿ. ಧನ್ಯವಾದಗಳು.